ಯಾವುದು ಸಮಸ್ಯೆ ಬಂದಾಗ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಸ್ಪಂದನೆ ಮಾಡಿರುವಂತಹ ವಿಧಾನ ಪಕ್ಷ ಪ್ರತಿಪಕ್ಷ ನಾಯಕರಾದ ಸನ್ಮಾನ್ಯ ಆರ್ ಅಶೋಕ್ ಅವರು ಸಭೆಯಲ್ಲಿ ಈಗ ಎಸ್ ಐ ಟಿ ನಾವು ಸ್ವಾಗತ ಮಾಡಿದ್ದೀವಿ ಇಲ್ಲ ಅಂತ ಹೇಳಲ್ಲ ಆದ್ರೆ ಎಸ್ಐಟಿ ಯಾರನ್ನ ಹಿಡಿತಾ ಇದ್ದಾರೆ ಕೆರೆಯಲ್ಲಿ ಇವಾಗ ಹಿಡಿತಾ ಇದ್ದಾರೆ ಕುಂಪೆಯಲ್ಲಿ ಇವಾಗ ಮೀನುಗಳು ಹಿಡಿತಾ ಇದ್ದಾರೆ ಇದರಿಂದ ಇರುವಂತ ದೊಡ್ಡ ತಿನ್ನಿಂಗಲ ಸಮುದ್ರದಲ್ಲಿದೆ ಆ ತಿಮ್ಮಿಗಲಗಳನ್ನ ಇಡೀಬೇಕು ಅದು ನಮ್ಮ ಮುಖ್ಯ ಉದ್ದೇಶ ಆ ತಿನ್ನಿಗಳ ಎಲ್ಲಿದ್ದು ಬಿಡುವಾಗ ಅದಕ್ಕೆ ನಾವು ಇವತ್ತು ತನಿಖೆಯನ್ನ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಮಾಡಬೇಕು ಎನ್ಐಗೆ ಒಪ್ಪಿಸಬೇಕು ಹೆಂಗ್ ಮಾಡೋದ್ರಿ ರೆಸೊಲ್ಯೂಷನ್ ಯಾರಿದ್ದಾರೆ ತಗೊಂಡು ಡೆಲ್ಲಿಗೆ ಹೋದ್ರಲ್ಲ ಡೆಲ್ಲಿಯಲ್ಲಿ ಯಾರು ಭೇಟಿ ಮಾಡೋದ್ರಿಗೆ ಅಂದ್ರೆ ಡೆಲ್ಲಿ ಆಯ್ತು ಕೇರಳ ಆಯ್ತು ತಮಿಳ್ನಾಡು ಆಯ್ತು ಅಲ್ಜೀರಾ ಅಲ್ಜೀರಾ ಪಾಕಿಸ್ತಾನ್ ಅನ್ನೋ ಇದೆ ಬಾಂಗ್ಲಾದೇಶದಲ್ಲೂ ಇದೆ ಇದೆಲ್ಲ ತನಿಖೆ ಆಗ್ಬೇಕಾದ್ರೆ ಎಸ್ ಐ ಟಿ ಅವರಿಗೆ ಆಗಲ್ಲ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಮಾಡಿದ್ರೆ ಮಾತ್ರ ಇದಕ್ಕೆ ನ್ಯಾಯ ಸಿಗುತ್ತೆ ಇಲ್ಲಾದ್ರೆ ಇಲ್ಲಿಗೆ ಚಾತುರ್ಧಾರ ಸಿದ್ದರಾಮಯ್ಯ ಇದಕ್ಕೋಸ್ಕರ ನಾವು ಇವತ್ತು ಹೋರಾಟ ಮಾಡ್ತಾ ಇರೋದು ಒಂದು ವೇಳೆ ನಾನು ಸರ್ಕಾರವನ್ನ ಕೇಳ್ತೀನಿ ನಮ್ಮ ಮುರುಡೇ ಸಿದ್ದರಾಮಯ್ಯ ಕೇಳ್ತೀನಿ ಡಿ ಕೆ ಶಿವಕುಮಾರ್ ಅವ್ರನ್ನ ನಾನು ಕೇಳ್ತೀನಿ ಏನ ನೆ ನಾನು ಹೋಗಿದ್ದೆ ಚಾಮುಂಡೇಶ್ವರಿ ದೇವಸ್ಥಾನದ ಹತ್ರ ಹೋಗಿದ್ದೆ ನಾನು ನಿನ್ನೆ ದೇವರ ಹತ್ರ ಹೋಗಿ ಪ್ರಾರ್ಥನೆ ಮಾಡಿದೆ ಚಾಮುಂಡೇಶ್ವರಿ ನೀನೆಲ್ಲರಿಗೂ ಉಗ್ರ ರೂಪ ಅಮ್ಮ ಆ ಮಹಿಷಾಸುರ ನನ್ನ ಮದುವೆ ಮಾಡಿದೆ ವರ್ಧನೆ ಮಾಡಿದ್ಯಾ ಸ್ವಲ್ಪ ಈ ಕಾಂಗ್ರೆಸ್ ಅವ್ರ ಕಡೆ ಕಣ್ಣು ಬಿಡಮ್ಮ ತಾಯಿ ಬಿಟ್ಟು ಈ ಪಾರ್ಟಿಗಳ ಶಿಕ್ಷಕಮ್ಮ ಅಂತ ಹೇಳ ಒಂದ್ ಅರ್ಥ ಮಾಡಿದಳಿ ಡಿ ಕೆ ಶಿವಕುಮಾರ್ ಅವ್ರ ಸಿದ್ದರಾಮಯ್ಯ ಇರ್ಬೋದು ಅವ್ರು ಹೇಳ್ತಾರೆ ಚಾಮುಂಡೇಶ್ವರಿ ಹಿಂದೂಗಳ ದೇವಾಲಯ ಅಲ್ಲ ಚಾಮುಂಡೇಶ್ವರಿ ಹಿಂದೂಗಳ ದೇವಾಲಯ ಅಲ್ಲ ಸರ್ಕಾರ ಡಿಕೆಶ್ ಕುಮಾರ್ ನಾನು ಕೇಳ್ತೀನಿ ಹಿಂದೂದಲ್ಲ ಅಂದ್ರೆ ಇದು ಯಾರದು ಆಯ್ತಪ್ಪ ದಮ್ಮು ತಾಕತ್ತು ಬಂಡೆ ಎಲ್ಲ ಹೇಳ್ತಿಲ್ಲ ಇಲ್ಲ ತಾಕತ್ತು ತಾಕತ್ತಿದ್ರೆ ನಿಮ್ಗೆ ಕಾಂಗ್ರೆಸ್ ಅವ್ರಿಗೆ ಸಿದ್ದರಾಮಯ್ಯ ತಾಕತ್ತಿದ್ರೆ ಯಾವ್ದಾದ್ರು ಮಸೀದಿ ಮುಂದೆ ನಿಂತ್ಕೊಂಡು ಹೇಳ್ಬೇಕು చెల్లి సమాన చాము బెడ్డ నింకుంటు చాముండి నమ్మదల్ అంత హిందూర మసీదీ ముందే నింతుకుంటుర ఈ మాతీర జాతి పదాలు అతీత అన్న పదా అంబేద్కర్ సంవిధాన బుక్ జోబలైట్ పెట్ట జోబలి ఇదేనావిధా ఇదేనా రాహుల్ గిరదు ಇವತ್ತು ನಾನು ಹೇಳ್ತಾ ಇದ್ದೀನಿ ಸಿದ್ದರಾಮಯ್ಯವರ ಸುತ್ತು ಒಂದು ಈ ನಕ್ಸಲ್ ಗ್ಯಾಂಗ್ ಸೇರ್ಕೊಂಡಿದೆ ಈ ನಕ್ಸಲ್ ಗ್ಯಾಂಗ್ ಇಲ್ಲೊಂದು ಗ್ಯಾಂಗ್ ಅಲ್ಲೊಂದು ನಕ್ಸಲ್ ಗ್ಯಾಂಗ್ ಇವರೆಲ್ಲ ನಗರ ನಕ್ಸಲ್ರು ಇವರೇ ಇದಕ್ಕೆ ಎಸ್ ಐ ಟಿ ಕೊಟ್ಟಿದ್ರು ಎಸ್ ಐ ಟಿ ಕೊಟ್ಟಿ ನಾವು ಸ್ವಾಗತ ಮಾಡಿದ್ವಿ ಇಲ್ಲ ಅಂತ ಹೇಳಲ್ಲ ನಾನು ಈಗಾಗಲೇ ಹೇಳಿದ್ದೀನಿ ಎಸ್ ಐ ಟಿ ನೀರು ಹಿಡಿತಾ ಇದ್ದೆ ಇರಬೇಕು ನಮಗೆ ಅಂತ ಒಂದು ಮಾತನ್ನ ಹೇಳ್ತೀನಿ ಕಾಂಗ್ರೆಸ್ ಸರ್ಕಾರಕ್ಕೆ ಆಯ್ತಣ್ಣ ಧರ್ಮಸ್ಥಳದಲ್ಲಿ ಸಾವಿರಾರು ರೇಪು ಆಗಿದೆ ಏನ್ ಯಾವ ಯಾವ ಲೋಕದಲ್ಲಿ ನಾವು ಯಾವ ಲೋಕದಲ್ಲಿ ಇದ್ದೀರಿ ಸಾವಿರಾರು ರೇಪು ಸಾವಿರಾರು ಹೇಳಗಳು ಹುಟ್ಟಿದಾರೆ ಅಂತ ಹೇಳಿ ಇಲ್ಲಿ ಗುರು ಏನು ಧರ್ಮಸ್ಥಳದಲ್ಲಿ ಬಂದು ಗುರುಡೇ ಉಳಿತದ್ವಿ ನಾನು ನಿಮ್ಗೆ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಯಾವಳಿಕೆ ಯೋಗ್ಯತೆ ನಿಮ್ಗೆ ಆಗುತ್ತೆ ಸಾವಿರಾರು ಕಂಪ್ಲೇಂಟ್ ಬಂದಿದೆ ಮಸೀದಿಗಳಲ್ಲಿ ಏನೇನು ಕಪ್ಪು ಆಗಿದೆ ಒಂದು ಹುಡುಕಿದೀರ ನೀವು ಮಾತಿದ್ರೆ ಹಿಂದೂ ದೇವಾಲಯಗಳನ್ನ ಹುಡುಕ್ ಶಾ ಕೇಂದ್ರಗಳನ್ನ ಹುಡುಕ್ತೀರ ಒಂದ್ರು ಈ ಮಸೀದಿಗಳ ಬಗ್ಗೆ ಗೊತ್ತಿಲ್ಲ ಮುಸಲ್ಮಾನೇ ಕೊಟ್ಟಿದ್ದಾರೆ ಮುಸಲ್ಮಾನ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಒಂದ್ರು ಬರ್ಬೋದು ಎಂಬ ಒಪ್ವರ್ಡು ಸಾವಿರ ಎಕರೆ ನುಗ್ಗಿದಾರಲ್ಲ ಈಗ ಚಾಮುಂಡಿ ಮಟ್ಟದ ಒಪ್ಬೋರ್ಡ್ ಯಾವಾಗ ಬರೀತೀರ ಹೇಳಿ ಯಾವಾಗ ಬರೀತಿರ ಇದು ರಾಜ್ಯದ ಜನ ಹಿಂದೂಗಳು ಇವತ್ತು ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ ಇವತ್ತು ನಾವು ಯಾವುದೇ ಅವ್ರು ಹೇಳಿದ್ರೆ ರಾಷ್ಟ್ರ ಮಾಡ್ತಾ ಇದ್ದೀರಾ ನಾವೆಲ್ಲ ರಾಜಕಾರಣ ಮಾಡ್ತಾ ಇರೋದು ನೀವು ರಾಜಕಾರಣ ಮಾಡ್ತಾ ಇರೋದು ಇಪ್ಪತ್ತು ವರ್ಷದಿಂದ ಆಗಿರುವಂತ ಕೊಲೆಗಳು ಇದ್ರ ಬಗ್ಗೆ ಯಾವುದೇ ಸರ್ಕಾರ ತನಿಖೆ ಒಪ್ಪಿಸಿರಲಿಲ್ಲ ಯಾಕೆ ಸತ್ಯ ಇರಲಿಲ್ಲ ನಾನು ನಾನು ಕಾಮ್ಯುನಿಸ್ಟ್ ಆಗಿದ್ದೆ ನಾನಿ ಧರ್ಮಸ್ಥಳಕ್ಕೆ ಬಂದಿದ್ದೀನಿ ನಾನು ನಾವೆಲ್ಲ ಸತ್ಯದ ಪರವಾಗಿ ಸೌಜನ್ಯ ಕೇಸು ತನಿಖೆ ಮಾಡೋದ್ರಲ್ಲಿ ಯಾವ್ದು ಸಮಸ್ಯೆ ಇಲ್ಲ ನಾವೆಲ್ಲ ಅದಕ್ಕೆ ಬೆಂಬಲ ಇದ್ದೀರಿ ಆದ್ರೆ ಆ ಹೆಸರು ಹೇಳ್ಕೊಂಡು ಇವತ್ತು ಧರ್ಮಸ್ಥಳವನ್ನ ಅಪವಿತ್ರ ಮಾಡ್ತೀನಿ ಇದಕ್ಕೋಸ್ಕರ ನಾವು ಧರ್ಮಸ್ಥಳಕ್ಕೆ ಬಂದಿದ್ದೀವಿ ಇಲ್ಲಿ ಪಾರ್ಟಿ ಇಲ್ಲ ನಾವೆಲ್ಲ ಹಿಂದೂ ಅಂತ ಬಂದಿರೋದು ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಅಂತ ಬಂದಿರೋದು ಇವತ್ತು ಕಾಂಗ್ರೆಸ್ ಅವರು ಹೇಳ್ತಾರೆ ನಾವು ನಾಳೆಯಿಂದ ಧರ್ಮಸ್ಥಳಕ್ಕೆ ಬಂದ

ಬಂದಿದ್ದೀರಾ ನಾವು ಧರ್ಮಸ್ಥಳದ ಪರವಾಗಿದ್ದೀರಿ ಎಸ್ ಐ ಟಿ ಕೊಡುವಾಗ ನಿಮ್ ಧರ್ಮಸ್ಥಳ ಎಲ್ಲೋಗಿತ್ತು ಎಸ್ ಐ ಟಿ ಕೊಡುವಾಗ ನಿಮ್ ಧರ್ಮಸ್ಥಳದ ಬಗ್ಗೆ ಯಾಕೆ ಮಾತಾಡಿಲ್ಲ ಅವಾಗ ಮಾತಾಡಿಲ್ಲ ಈಗ ಒಂದಂದ್ರೆ ಏನು ಬುರುಡೆಯನ್ನು ಸಿಕ್ಕಿಲ್ಲ ನಾನು ಸಭೆಯಲ್ಲಿ ನಾನು ಸುನಿಲ್ ಅಲ್ಲ ಮಾತಾಡಿದ್ರು ನಮ್ಮೆಲ್ಲ ಶಾಸಕರು ಮಾತಾಡಿದ್ರು ವಿಧಾನ ಪರಿಷತ್ತಲ್ಲಿ ಮಾತಾಡಿದ್ರು ನಾನು ಕೇಳಿದೆ ಈ ಬೇತಾಳ ಚಂದಮಾನದಲ್ಲಿ ಬೇತಾಳ ಬಂದಿದೆಯಲ್ಲ ಪುಸ್ತಕ ಆ ಚಂದಮಾಮ ಬೇತಾಳ ಎಲ್ಲ ಕೂಡ ಇಟ್ಕೊಂಡ್ ಬಂದ್ರಿ ಅಂತ ಆ ಬೇತಾಳ ನಿಂಟ್ಕೊಂಡ್ ಬಂದಿದ್ದಾರೆ ಅವ್ರ ಕೈ ಕೊಳ್ಳೆ ಕೊಟ್ಟಿದ್ದಾರೆ ಒಂದ್ ರೀತಿ ಸೀರಿ ಅಂತಾರ ನಾಟಕದ ಸಿನಿಮಾನು ಯಾವನು ಕೈಗೆ ಒಬ್ಬ ಅದ್ಯಾವ್ದು ಆರ್ ಆರ್ ಫಿಲಮ್ ಬಂದಿತ್ತಲ್ಲ ಆ ಕೆ ಜಿ ಎಫ್ ಏನಿಲ್ಲ ಈ ಸಿನಿಮಾ ಅಂತ ದೊಡ್ಡ ಸಿನಿಮಾನ ತಯಾರು ಮಾಡಿದ್ದಾರೆ ಡೈರೆಕ್ಟರ್ ಯಾರೋ ಇರ್ಬೋದು ಆದರೆ ಪ್ರೊಡ್ಯೂಸರ್ ಮಾತ್ರ ಕಾಂಗ್ರೆಸ್ ಅವರು ಪ್ರೊಡ್ಯೂಸರ್ ಕಾಂಗ್ರೆಸ್ ಅವರೇ ನೀವೇ ಮಾಡಿರೋದು ಇಲ್ಲ ಅಂದ್ರೆ ಧರ್ಮಸ್ಥಳ ಆಯಿತು ಚಾಮುಂಡಿ ಚಾಮುಂಡಿ ಬೆಟ್ಟದ ಬಗ್ಗೆ ಮಾತಾಡ್ತೀವಿ ನಮ್ಮ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ರು ಈ ದಸರಾ ದಸರಾ ಎಲ್ಲದಂತೆ ದಸರಾ ಅಂತ ಹೇಳಿದ್ರಲ್ಲ ಧರ್ಮಸ್ಥಳಕ್ಕೆ ನಾವು ಧರ್ಮಸ್ಥಳ ನಾವು ಮಾಡ್ತೀವಿ ಮಾಡಿ ಮುಂದಿತ್ತು ಯಾರು ಭುವನೇಶ್ವರಿ ತಾಯಿಯನ್ನ ಈ ತಾಯಿ ಅಲ್ಲ ಅಂತ ಹೇಳಿದವರು ಕನ್ನಡ ಅಂಬ ಆ ಅಶ್ವಿನ ಕುಂಕುಮ ಏನಿದೆ ನಾನು ಒಪ್ಪಲ್ಲ ಅಂತ ಹೇಳಿದವರು ಯಾವ ಸರ್ಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇರಬಹುದು ಯಾವ್ಯಾವ ಸರ್ಕಾರ ಅದನ್ನು ಅಫಿಷಿಯಲ್ ಕೇಂದ್ರ ಪತ್ರ ನಾವು ಕನ್ನಡ ಧ್ವಜವನ್ನ ಕೊಡಿ ಅಂತ ಆ ಧ್ವಜಕ್ಕೆ ಅವಮಾನ ಮಾಡಿದಂಥವ್ರನ್ನ ನೀವು ಕಂದು ದಸರಾ ಉದ್ಘಾಟನೆ ಮಾಡಿ ನಾಳೆ ಆ ಅಮ್ಮ ಹೇಳ್ತಾಳೆ ನಾನು ಮೂರ್ತಿ ಪೂಜೆ ಮಾಡುವುದಿಲ್ಲ ಸಿದ್ದರಾಮಣ್ಣವರೇ ಅವರೇ ನಾವು ಮೂರ್ತಿ ಪೂಜೆ ಮಾಡಿ ಅದಕ್ಕೆ ನೀವು ಚಾಮುಂಡೇಶ್ವರಿಯನ್ನ ಇದೆಯಾ ನಾನು ಮೇಲೆ ಏನ್ ಏನು ಹೇಳಿ ಗೋಡೆ ಕಟ್ಟಬಿಡಿ ಅಂತ ಕಟ್ತೀರಾ ನೀವು ಕಟ್ಟಿಲ್ಲ ಹೇಳಿ ಯಾಕಂದ್ರೆ ಇಸ್ಲಾಮಲ್ಲಿ ಮೂರ್ತಿ ಪೂಜೆ ಇಲ್ಲ ಕಷ್ಟ ಕುಟುಂಬ ಇಲ್ಲ ಊದ್ವಟ್ಟಿ ಇಲ್ಲ ಕರ್ಪೂರ ಇಲ್ಲ ಮಂಗಳಾತಿ ಇಲ್ಲ ನೀವು ಮಾಡ್ತೀರಾ ಇಲ್ಲ ಈಗ ನಮ್ ಬುದ್ಧಿವಾದ ಇಲ್ಲ ಕಾಟಿಕೆ ಇದು ಇಡೀ ದೇಶದಲ್ಲಿ ಒಂದು ಮತಾಂತರ ಮಾಡುವಂತ ಒಂದು ಸಂಸ್ಥೆ ಇದೆ ಅದರ ಕಿತ್ತು ಇದು ಇವತ್ತು ಧರ್ಮಸ್ಥಳ ನಾಳೆ ಮಾರಮ್ಮ ಬಣ್ಣಮ್ಮ ಎಲ್ಲ ಅಮ್ಮಗಳನ್ನು ಶುರು ಮಾಡುವಂತ ಇದು ಇದು ಎಚ್ಚರಿಕೆಯನ್ನ ಇವತ್ತಿರಬೇಕು ಅದಕ್ಕೋಸ್ಕರ ನಾವಿವತ್ತು ಇಷ್ಟೊಂದು ದೊಡ್ಡ ಸಮಾವೇಶವನ್ನು ಮಾಡಿರ್ತಕ್ಕಂಥ ಉದ್ದೇಶ ನಮ್ಮ ಹಿಂದೂಗಳು ಒಂದಾಗಬೇಕು ಎಲ್ಲಿವರೆಗೂ ನಾವು ಜಾತಿ ಜಾತಿ ಆ ಜಾತಿ ಈ ಜಾತಿ ಹೇಳ್ತಾನೆ ಇರ್ತೀವಿ ಜಾತಿ ಜಾತಿ ನೋಡಿ ಇವತ್ತು ಮನೆ ಸೆನ್ಸಸ್ ಅಲ್ಲಿ ಪತ್ರಿಕೆ ಬಂದಿತ್ತು ಕುರುಬ ಕ್ರಿಶ್ಚಿಯನ್ ಅಂತ ಎಲ್ಲರೂ ನೋಡಿ ಸಿದ್ದರಾಮಯ್ಯ ಅನ್ನೋದ್ರಿಂದ ಮೆನ್ಷನ್ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಹಿಂದೂ ಧರ್ಮವನ್ನ ಮತಾಂತರ ಮಾಡುವಂತ ಒಂದು ಟೂಲ್ ಕಿಟ್ ಟೂಲ್ ಕಿಟ್ ಗಳ ಹುನ್ನಾರ ಅದನ್ನೇ ನಾನು ಹೇಳ್ತಾ ಇರೋದು ಆ ತಿಮ್ಮಿಂಗಿಲಗಳನ್ನು ಹಿಡಿಬೇಕು ಅದಕ್ಕೋಸ್ಕರ ಇವತ್ತು ನಾವು ರಾಜ್ಯ ಅಧ್ಯಕ್ಷರು ನಮ್ಮ ಪ್ರಹ್ಲಾದ್ ಜೋಶಿ ಅವರು ನಾವೆಲ್ಲರೂ ಕೂಡ ಇಲ್ಲಿ ಬಂದಿರ್ತಕ್ಕಂಥದ್ದು ಏನು ಬಿಜೆಪಿ ಅಂತಲ್ಲ ಧರ್ಮ ಸಂಸ್ಥಾಪನೆಗೋಸ್ಕರ ಬಂದಿದ್ದೀರಿ ಧರ್ಮ ಉಳಿದರೆ ನಾವು ಉಳಿತೀರಿ ಧರ್ಮ ರಕ್ಷತಿ ರಕ್ಷಕ ಈ ಘೋಷಣೆಯನ್ನು ಇಟ್ಕೊಂಡು ನಾವು ಬಂದಿದ್ದೀವಿ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದು ಈ ಧರ್ಮ ರಕ್ಷಣೆಗಾಗಿ ಪಣ ಕೊಟ್ಟಿದ್ದೀರಾ ನೀವೆಲ್ಲರೂ ಕೂಡ ಈ ಧರ್ಮ ರಕ್ಷಣೆ ಮಾಡೋದ್ರಲ್ಲಿ ಒಟ್ಟಾಗಿ ನಾವೆಲ್ಲ ಹೋರಾಟ ಮಾಡೋಣ ಧರ್ಮಸ್ಥಳ ಒಲಿಬೇಕು ಅಧರ್ಮ ಹೋಗ್ಬೇಕು ಅನ್ನೋ ಘೋಷಣೆಯಲ್ಲಿ ತಿಳೋಣ ಅನ್ನೋ ಹೇಳಿಲ್ಲರೂ ಮಂದಿಸಿ ನಾವು ಆತ್ಮಸ್ತಾಗಿ